ಯುಟಿವಿ ನ್ಯೂಸ್ಗೆ ಸ್ವಾಗತ ನಾನು ಆಶಾ ಜಿಲ್ಲಾ ಮಟ್ಟದ ಬೃಹತ್ ಜನಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಸಾಗರ್ ಹೇಳಿದರು ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಎದುರು ಫೆಬ್ರವರಿ ಮೂರಕ್ಕೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಮಾವೇಶ ನಡೆಯಲಿದೆ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುತ್ತಿರುವ ಕೋಮುವಾದಿ ಜಾತಿವಾದಿ ಶಕ್ತಿಯನ್ನು ತಡೆಯಲು ಈ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಸಮಾವೇಶವನ್ನು ಸಿಂದಗಿ ಕಾಂಗ್ರೆಸ್ ಶಾಸಕ ಅಶೋಕ್ ಮನಗೂಳಿ ಉದ್ಘಾಟನೆ ಮಾಡಲಿದ್ದಾರೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿದ್ದು ರಾಮಣ್ಣನವರು ವಹಿಸಿದ್ದಾರೆ ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಬೇಕು ಎಂದು ಮನವಿ ಮಾಡಿದರು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಜಯಪುರ ಜಿಲ್ಲಾ ಶಾಖೆ ಮತ್ತು ಸ್ಕಿಂದಿ ಚಾಲೂಕ ಶಾಖೆಯಿಂದ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಿದ್ದು ರಾಯಣ್ಣವರ ಅಧ್ಯಕ್ಷತೆಯಲ್ಲಿ ಮತ್ತು ವೈ ಸಿ ಮಯೂರು ಜಿಲ್ಲಾ ನಾಯಕರು ಜಿಲ್ಲಾ ಸಂಚಾಲಕರು ದಲಿತ ವಿದ್ಯಾರ್ಥಿ ಒಕ್ಕೂಟ ಬಿಜಾಪುರ ಇವರ ನೇತೃತ್ವದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘ ಸಮಿತಿ ಪರವಾಗಿ ಶಿಂದಗಿಯಲ್ಲಿ ಏನು ಹಮ್ಮಿಕೊಂಡಿದ್ದೀವಿ ಆ ಕಾರ್ಯಕ್ರಮ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿವಿಗಾಗಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಹಲವು ಜಾತಿವೇ ಹಲವು ಧರ್ಮೀರ ಹಲವು ಭಾಷಿಕರ ಹಲವು ಸಂಸ್ಕೃತಿ ಉಳಿರ್ತಕ್ಕಂಥ ಮಹಾ ದೇಶ ಒಗ್ಗಟ್ಟಿಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ಸಮಾನವಾದಂಥ ಹಕ್ಕುಗಳನ್ನು ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥದ್ದು ಮಹಾ ಸಂವಿಧಾನ ಮುಖಾಂತರ ಆ ಸಂವಿಧಾನವನ್ನು ಇವತ್ತು ನಮ್ಮ ದೇಶಕ್ಕೆ ಜಾರಿಗೆ ಬಂದು ಎಪ್ಪತ್ತೈದು ವರ್ಷ ಕಳೀತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನವನ್ನು ಅನುಷ್ಠಾನಗೊಳಿಸುವಲ್ಲಿ ಆಳಿರ್ತಕ್ಕಂಥ ಸರ್ಕಾರಗಳು ಅಷ್ಟೊಂದು ಮಹತ್ವದ ಕೆಲಸನ ಮಾಡಿಲ್ಲ ಇವತ್ತು ಇತ್ತೀಚೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿಂದ ಅಧಿಕಾರಕ್ಕೆ ಬಂದಿರತಕ್ಕಂಥ ಮಾನ್ಯ ಮೋದಿ ಮೋದಿಜಿಯವರ ನೇತೃತ್ವದಲ್ಲಿ ಇದ್ದಿರತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ಸಂವಿಧಾನ ಆಶಯಗಳನ್ನು ಇವತ್ತು ಅದನ್ನು ಕಡೆಗಣಿಸ್ತಾ ಇದೆ ಸಂವಿಧಾನದ ಆಶಯ ಈ ದೇಶದ ಸಮಸ್ತ ಶೋಷಿತ ಜನಾಂಗಗಳ ಈಳಿಗೆಗಾಗಿ ಶೋಷಿತ ಜನಾಂಗರ ಅಭಿವೃದ್ಧಿಗಾಗಿ ಸಾಮಾಜಿಕ ಸಮಾನತೆಗಾಗಿ ಆರ್ಥಿಕ ಸದೃಢತೆಗಾಗಿ ರಾಜಕೀಯ ಹಕ್ಕುಗಳಿಗಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದುವರಿಯಲಿಕ್ಕೆ ಒಂದು ಪ್ರಬುದ್ಧ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಕಂಕಣಬದ್ಧವಾಗಿರ್ತಕ್ಕಂಥ ಸಂವಿಧಾನದ ಆಶಯವನ್ನು ಇವತ್ತು ನೀರು ಪಾಲು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಎನ್ ಡಿ ಎ ಸರ್ಕಾರ ಕೆಲಸಕ್ಕೆ ನಾವು ಅತ್ಯಂತ ತೀವ್ರವಾಗಿ ವಿರೋಧಿಸುತ್ತೇವೆ ಇವತ್ತು ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಮನೆ ಮನೆಗಳಿಗೆ ಬಡ ಎಲ್ಲ ಬಡವರಿಗೆ ಶೋಷಿತ ಜನಾಂಗಗಳಿಗೆ ನಿಜವಾಗಿಯವರಿಗೆ ದಕ್ಕಬೇಕು ಅವರು ಸಾಮಾಜಿಕವಾಗಿ ಅವರಿಗೆ ನ್ಯಾಯ ಸಿಗಬೇಕು ಆರ್ಥಿಕವಾಗಿ ಸದೃಢತೆ ಹೊಂದಬೇಕು ಶೈಕ್ಷಣಿಕವಾಗಿ ಅವರು ಮುಂದೆ ಬರಬೇಕು ರಾಜಕೀಯ ಹಕ್ಕುಗಳನ್ನು ಅವರಿಗೆ ಸಿಗಬೇಕು ಆಗಿ ಅವರು ಬೆಳಿಬೇಕು ಅವರೆಲ್ಲ ಮಕ್ಕಳು ರಾಷ್ಟ್ರದ ಮುಖ್ಯವಾಹಿನಿಯಲ್ಲಿ ವಿದ್ಯಾವಂತರಾಗಿ ಐ ಎ ಎಸ್ ಐ ಪಿ ಎಸ್ ಆಫೀಸರ್ಗಳಾಗಬೇಕು ಈ ರಾಜ್ಯವನ್ನು ರಾಷ್ಟ್ರವನ್ನು ಆಳ್ತಕ್ಕಂಥವ್ರು ಆಗಬೇಕು ಅಂತ ಎಲ್ಲ ನಾಗರಿಕ ಆಗಿ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಇವತ್ತು ಅವರಿಗೆ ದಾರಿಯರಕೊಳ್ಲಾರದೆ ಇವತ್ತು ಕೇವಲ ಖಾಸಗಿ ವ್ಯಕ್ತಿಗಳಿಗೆ ದೇಶದ ಸಮಸ್ತ ಆಸ್ತಿಯನ್ನು ಸರ್ಕಾರದ ಆಸ್ತಿಯನ್ನು ಸ್ವಾಮ್ಯಗಳನ್ನು ಉದ್ಯಮಗಳನ್ನು ಅಂಚೆ ಕಚೇರಿಗಳನ್ನು ರೈಲ್ವೆಯನ್ನು ಮತ್ತು ಇನ್ನೂ ಅನೇಕ ಇಂಡಸ್ಟ್ರೀಸ್ಗಳನ್ನು ಎಲ್ಲನೂ ಕೂಡ ಕೆಲವೇ ವ್ಯಕ್ತಿಗಳಿಗೆ ಮಾರಾಟ ಮಾಡೋದ್ರ ಮುಖಾಂತರ ಇವತ್ತು ಲಕ್ಷಾಂತರ ಜನರ ಕಾರ್ಮಿಕರಿಗೆ ಬೀದಿ ಪಾಲ್ ಮಾಡಲಿಕ್ಕೆ ಸರ್ಕಾರದ ಕೃತ್ಯ ಇವತ್ತು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ದ್ರೋಹ ಇವತ್ತು ಪ್ರಜಾಪ್ರಭುತ್ವಕ್ಕೆ ಮಾಡ್ತಕ್ಕಂಥ ದ್ರೋಹ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಜನರಿಗೆ ಮನವರಿಕೆ ಮಾಡಿಕೊಡೋಕೋಸ್ಕರವಾಗಿ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಮಿತಿ ಇದು ಬೃಹತ್ತ ಒಂದು ಕಾರ್ಯಕ್ರಮವನ್ನು ಬಿಜಾಪುರ ಜಿಲ್ಲಾ ಶಾಖೆ ಮತ್ತು ಶಿಂದಗಿ ಒಂದು ತಾಲೂಕು ಶಾಖೆ ಒಂದು ಎರಡೂ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಆ ಕಾರ್ಯಕ್ರಮ ನಡೀತಾ ಇದೆ ಆ ಕಾರ್ಯಕ್ರಮಕ್ಕೆ ಸುಮಾರು ಐದಾರು ಸಾವಿರ ಜನ ಇಡೀ ಜಿಲ್ಲಾದಂಥ ಮತ್ತು ಸುತ್ತಮುತ್ತಲಿನ ಒಂದು ಜಿಲ್ಲೆಗಳಿರೂ ಕೂಡ ಭಾಗವಹಿಸ್ತಕ್ಕಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ ಅಂಥ ಒಂದು ಸಮಾವೇಶನ ಉದ್ಘಾಟನೆಕ್ಕೆ ಶಿಂದಗಿಯ ಮತ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮುನಗೋಳಿಯವರು ಉದ್ಘಾಟನೆ ಮಾಡಲಿದ್ದಾರೆ ಮತ್ತು ಅತಿ ಸುಂದರವಾಗಿ ಮತ್ತು ವ್ಯವಸ್ಥಿತವಾಗಿ ಕಟ್ಟಿರ್ತಕ್ಕಂಥ ಸಂಘ ಸಮಿತಿ ಕಾರ್ಯಾಲಯವನ್ನು ಅವತ್ತು ಉದ್ಘಾಟನೆಗೊಳ್ಳಲಿದೆ ಅದರ ಜೊತೆಗೇ ಇವತ್ತು ನಮ್ಮ ಜಿಲ್ಲಾ ಸಂಚ ಮಾಜಿ ಜಿಲ್ಲಾ ಸಂಚಾಲಕರು ಜಿಲ್ಲಾ ಅಧ್ಯಕ್ಷರು ಕಾಂಗ್ರೆಸ್ ಪಕ್ಷ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಗು ಆಲ್ಗೂರವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮದಲ್ಲಿ ಮಾತಾಡಲಿದ್ದಾರೆ ಇನ್ನೊಬ್ಬರು ಹಿಂದುಳಿದ ವರ್ಗಕ್ಕೆ ನಾಯಕರಾಗಿರ್ತಕ್ಕಂಥ ಒಬ್ಬ ಮುತ್ಸದ್ದಿ ನಮ್ಮ ಸುಣ್ಗಾರವರು ಮಾಜಿ ಶಾಸಕರು ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಪೀಠಿಕೆಯನ್ನು ಆ ಒಂದು ಸಭೆಯಲ್ಲಿ ಎಲ್ಲರಿಗೂ ಕೂಡ ಒಂದು ಒಂದು ಪ್ರಮಾಣ ಮಾಡಿಸಲಿದ್ದಾರೆ ಮತ್ತು ಇನ್ನೂ ಅನೇಕರು ರಾಜ್ಯ ಮಟ್ಟದ ನಾಯಕರು ದಲಿತ ಸಂಗ್ರಹ ಸಮಿತಿಯ ನಾಯಕರು ಎ ಮಾನಯ್ಯವರು ಮಾರುತಿ ಬೋಧೆ ಅವರು ಮತ್ತು ವೈ ಸಿ ಮಯೂರವರು ಮತ್ತು ಸಿದ್ದರಾಯಣ್ಣವರು ನಡೀತಕ್ಕಂಥ ಅಧ್ಯಕ್ಷತೆಯಲ್ಲಿ ಆ ಸಭೆಯಲ್ಲಿ ಆ ಸ್ಥಳೀಯವಾಗಿರ್ತಕ್ಕಂಥ ವಿಜಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ನಾಯಕರು ಕೂಡ ಆ ಒಂದು ಸಭೆಯಲ್ಲಿ ಮುಖ್ಯ ಅತಿಥಿ ಪಾಲ್ಗೊಳ್ಳಲಿದ್ದಾರೆ ಮತ್ತು ಸಂಘದ ಸಮಿತಿ ಈ ಒಂದು ವಿಜಾಪುರದಲ್ಲಿ ಕಟ್ಟಿರ್ತಕ್ಕಂಥದ್ದು ಮತ್ತು ತಾಲೂಕದಲ್ಲಿ ಘಟ್ಟಿಗೊಳಿಸಿರ್ತಕ್ಕಂಥ ಕೆಲವು ಸಂಘರ್ಷ ಸಮಿತಿ ಮಾಜಿ ಸಂಚಾಲಕರುಗಳನ್ನು ನಾಯಕರುಗಳನ್ನು ಅದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಸನ್ಮಾನಗೊಳ್ಳಲಿದೆ ಇಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ರಚನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ವಿಜಾಪುರ ಜಿಲ್ಲೆಯವರು ಮತ್ತು ಸಿಂಧಿ ತಾಲೂಕಿನ ದಲಿತಂಗರ ಸಮಿತಿ ಕರ್ನಾಟಕ ರಾಜ್ಯ ದಲಿತ ಸಂಘರ ಸಮಿತಿ ಕಾರ್ಯಕರ್ತರು ಹಮ್ಮಿಕೊಂಡಿರ್ತಕ್ಕಂಥದ್ದು ಎಲ್ಲ ಪ್ರಗತಿಪರರು ಅಂಬೇಡ್ಕರ್ವಾದಿಗಳು ಮತ್ತು ವಿಚಾರವಂತರು ಎಲ್ಲನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತೇನೆ ಅದರ ಜೊತೆಗೇ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ ಬಸವಣ್ಣನವರನ್ನು ಇವತ್ತು ಸಾಂಸ್ಕೃತಿಕ ನಾಯಕ ಅಂಥೇಳಿ ಏನು ಇವತ್ತು ಪ್ರಕಟಿಸಿದ್ದಾರೆ ಅದನ್ನು ಇವತ್ತು ಒಂದು ನಿರ್ಣಯ ತಗೊಂಡಿದ್ದಾರೆ ಅದು ಸ್ವಾಗತರವಾಗಿರ್ತಕ್ಕಂಥದ್ದು ಬಸವಣ್ಣನವರ ಬಸವಣ್ಣರ ಅನೇಕಗಳ ಎಲ್ಲ ದಾರ್ಶನಿಕವಾಗಿರತಕ್ಕಂಥ ವಚನಗಳು ಇವತ್ತು ಸಾಹಿತ್ಯಗಳು ಎಲ್ಲನೂ ಕೂಡ ಮನೆಗೆ ಹಂಚ್ತಕ್ಕಂಥ ಕಾರ್ಯಕ್ರಮವನ್ನು ರಚನಾತ್ಮಕ ಹಮ್ಮಿಕೊಳ್ಳಬೇಕಂತ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ ಅದರ ಜೊತೆಗೇ ಇಪ್ಪತ್ತಾರು ಜನವರಿ ಹತ್ತೊಂಬತ್ತರ ಏನು ಎರಡು ಸಾವಿರದ ಇಪ್ಪತ್ತು ನಾಲ್ಕನೇ ಇಪ್ಪತ್ತಾರು ಜನವರಿಯಿಂದ ಇದೇ ಸಂವಿಧಾನವನ್ನು ಅದರ ತಿರುಳನ್ನು ತಿಳಿಸ್ಕೊಳ್ಳಿಕ್ಕೆ ಜಾಗೃತ ಜಾಥ ಮಾಡ್ತಕ್ಕಂಥ ಕರ್ನಾಟಕ ಸರ್ಕಾರೇ ಮುಂಚೂಣಿಯಲ್ಲಿ ನಿಂತು ಜಾಗೃತ ಮಾಡ್ತಕ್ಕಂಥ ಜಾತಕ್ಕೆ ಸಂಪೂರ್ಣ ಬೆಂಬಲಿಸಿ ಸಂಪೂರ್ಣವಾಗಿ ಅದಕ್ಕೆ ಸ್ವಾಗತಿಸಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ಸಂವಿಧಾನ ತಿರುಳುಗಳನ್ನು ಸಾಮಾನ್ಯ ಜನ ತಿಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಕರ್ನಾಟಕದ ಕರ್ನಾಟಕ ರಾಜ್ಯದಲ್ಲಿ ಸಂಘ ಸಮಿತಿ ಮಾಡ್ತಾಯಿದೆ ಡಿ ಜಿ ಸಾಗರ್ ಅಂತ ರಾಜ್ಯ ಸಂಚಾಲಕರು ಕರ್ನಾಟಕ ರಾಜ್ಯದಲ್ಲಿ ಸಂಘ ಸಮಿತಿ ಸಿದ್ದುರಾಯಣ್ಣವರು ಜಿಲ್ಲಾ ಸಂಚಾಲಕರು ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ जिला संचालक जिला नायक दलित विद्यार्थी वक्ट वायसी मयूर और तलूक संचालक सदर्भ दल नम जल ऐसे ही खबर देखने के लिए यू टीवी न्यूज एक्सप्रेस को लाइक करें शेयर करें कमेंट करें और सब्सक्राइब करना ना भूलिए आपके विचार हमारे लिए बहुत मायने रखते हैं